ನಮಸ್ಕಾರ, karnaataka.inಗೆ ಸ್ವಾಗತ. ಇವತ್ತು IPL ನ ಸೀಸನ್ 18ರ ಕೊನೆಯ ಲೀಗ್ ಮ್ಯಾಚ್. ಇದು RCBಗೆ ತುಂಬಾ ಮುಖ್ಯವಾದಂತಹ ಮ್ಯಾಚ್. ಯಾಕಂತ ಹೇಳಿದ್ರೆ ಟಾಪ್ 2 ಅಲ್ಲಿ RCB ಕೂರೋದಕ್ಕೆ ಇರುವಂತಹ ಕೊನೆ ಅವಕಾಶ. ನಿನ್ನೆ ಮುಂಬೈ ವಿರುದ್ಧ ಪಂಜಾಬ್ ಅದ್ಭುತ ಪ್ರದರ್ಶನ ತೋರಿ ಗೆದ್ದು ಈಗಾಗಲೇ ಟಾಪ್ 1 ಅಲ್ಲಿ ಕೂತ್ಕೊಂಡಿದ್ದಾರೆ. ಈಗ ಏನಿದ್ರು ಟಾಪ್ 2 ಆಪ್ಷನ್ ಅದು ಇರುವಂತದ್ದು RCBಗೆ ಇವತ್ತು LSG ವಿರುದ್ಧ ಗೆದ್ರೆ ಮಾತ್ರ. ಇಲ್ಲ ಅಂದ್ರೆ ಮತ್ತೆ ಅದೇ ನಾವು ಏನು ಎಲ್ಲ ಅನ್ಕೊಂಡಿದ್ವಿ ನಿನ್ನೆ ಮ್ಯಾಚಿನ ರಿಸಲ್ಟ್, ಪಂಜಾಬ್ ಗೆದ್ರೆ ಸಾಕು ಅಂತ ಹೇಳ್ಬಿಟ್ಟು ಮುಂಬೈ ವಿರುದ್ಧ ಆಡೋದು ಬೇಡ. ಯಾಕಂತ ಹೇಳಿದ್ರೆ ಒಂದ್ ಸ್ವಲ್ಪ ಮುಂಬೈ ಥ್ರೆಟ್ ಆಗ್ಬಹುದು ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಎಲ್ಲರೂ ಅಂತಿದ್ರು. ಅದೇ ರೀತಿ ಏನಾರೆ ಇವತ್ತೇನಾರ RCB ಗೆಲ್ಲದೆ ಏನಾರೆ ಸೋತು ಇದಾಯ್ತು ಅಂದ್ರೆ ಮುಂಬೈ ವಿರುದ್ಧ ಆಡ್ಬೇಕಾಗತ್ತೆ. ಹಾಗಾಗಿ ನಾವು ಇವತ್ತು ಗೆಲ್ಲೇಬೇಕು. ಈಗ RCBಗೆ ಇರುವಂತಹ ಸಮಸ್ಯೆ ಏನು, ಪ್ಲಸ್ ಏನು ಅಂತ ನೋಡೋದಾದ್ರೆ ಫಸ್ಟ್ಗೆ ಪ್ಲಸ್ ನೋಡ್ಬಿಡೋಣ. ಸದ್ಯಕ್ಕೆ RCBಗೆ ಬೌಲಿಂಗ್ ಬಲವಾಗಿ ಜಾಶ್ ಹೇಜಲ್ವುಡ್ ಅವರು ಈಗಾಗಲೇ ತಂಡವನ್ನ ಸೇರ್ಕೊಂಡಿದ್ದಾರೆ. ಅವರು ಪ್ಲೇಯಿಂಗ್ 11 ನಲ್ಲಿ ಆಡೋದು ಬಹುತೇಕ ಫಿಕ್ಸ್. ಯಾಕಂತ ಹೇಳಿದ್ರೆ ಬರ್ತಿದ್ದಂಗೆನೆ ಅವರು ಪ್ರಾಕ್ಟೀಸ್ ಶುರು ಮಾಡಿದ್ರು. ಹಾಗಾಗಿ RCBಗೆ ಬೌಲಿಂಗ್ ನಲ್ಲಿ ಈ ಸತಿ ಯಾವುದೇ ಒಂದು ರೀತಿಯ ತೊಂದರೆ ಆಗಲ್ಲ ಅಂತ ಅನ್ಕೋತೀನಿ. ಯಾಕಂದ್ರೆ SRH ವಿರುದ್ಧ ಏನು ಹೇಜಲ್ವುಡ್ ಅವರ ಒಂದು ಅಲಭ್ಯತೆ ತುಂಬಾನೇ ಕಾಡ್ತಾ ಇತ್ತು. ಆ ಅಲಭ್ಯತೆ ಈಗ ಕಾಡಲ್ಲ, ಯಾಕಂದ್ರೆ ಹೇಜಲ್ವುಡ್ ಅವರು ಬಂದಿದ್ದಾರೆ. ಒಂದು ಇದು ಪ್ಲಸ್ ಆದ್ರೆ ಮೈನಸ್ ಏನು ಅಂತ ಹೇಳಿದ್ರೆ RCBಗೆ SRH ವಿರುದ್ಧದ ಮ್ಯಾಚ್ ನಲ್ಲಿ ತುಂಬಾ ಕಾಡಿದ್ದು ಇಂಜುರಿ. ಎಸ್, ಒಂದ್ ಕಡೆ ರಜತ್ ಪಾಟಿದಾರ್ ಇಂಜುರಿ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಅವರು ರಿಕವರಿ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅವರು ಫೀಲ್ಡಿಂಗ್ ಬರ್ತಾರಾ, ಕ್ಯಾಪ್ಟನ್ಸಿ ಮಾಡ್ತಾರಾ ಏನು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಪ್ರಶ್ನೆ ಇದೆ. ಇನ್ನು ಇನ್ನೊಂದು ಅಂತ ಹೇಳಿದ್ರೆ ಅದು ಮ್ಯಾಚ್ ಫಿನಿಶರ್, ಬಿಗ್ ಹಿಟರ್, RCBಗೆ ಈ ಸೀಸನ್ ನ ಆಪತ್ ಬಾಂಧವ ಅದು ನಮ್ಮ Tim David. Tim David ಅವರ ಕತೆ ಏನಾಗಿದೆ ಅನ್ನೋದು ಸಹ ಪ್ರಶ್ನೆ ಆಗಿದೆ. ಯಾಕಂತ ಹೇಳಿದ್ರೆ SRH ವಿರುದ್ಧದ ಟೈಮ್ ಮ್ಯಾಚ್ ಅಲ್ಲಿ ಫೀಲ್ಡಿಂಗ್ ಟೈಮ್ ಅಲ್ಲಿ ಕಾಲಿಗೆ ಏದೋ ಅವರಿಗೆ ನೋವಾಗಿತ್ತು. ಆ ನೋವು ರಿಕವರಿ ಆಗಿದೆಯಾ ಏನು ಅನ್ನೋದು ಕೂಡ ಅಪ್ಡೇಟ್ ಇಲ್ಲ. ಸದ್ಯಕ್ಕೆ RCB share ಮಾಡ್ಕೊಂಡಿರುವಂತಹ ಪ್ರಾಕ್ಟೀಸ್ ವಿಡಿಯೋಗಳಲ್ಲಿ ಎಲ್ಲೂ ಸಹ Tim David ಅವರು ಕಾಣಿಸ್ಕೊಳ್ಳಲ್ಲ. ಯಾಕಂತ ಹೇಳಿದ್ರೆ ಹಿಂದಿನ ಎಲ್ಲಾ ಪ್ರಾಕ್ಟೀಸ್ ಸೆಷನ್ಗಳಲ್ಲೂ ಸಹ Tim David ಅವರು ಒಂದು ಫ್ರೇಮ್ ಅಲ್ಲಾದ್ರೂ ಕಾಣಿಸ್ಕೊಳ್ಳೋರು, ಅಲ್ಲೆಲ್ಲೋ ಕೂತ್ಕೊಂಡಿರೋರು, ಇಲ್ಲ ಬ್ಯಾಟಿಂಗ್ ಆಡ್ತಿರೋರು, ಇಲ್ಲ ಮಾತಾಡ್ತಿರೋರು, ಈ ತರ ಫ್ರೇಮ್ಗಳು ಕಾಣಿಸ್ತಿತ್ತು. ಆದ್ರೆ ಎಲ್ಲೂ ಕಾಣಿಸ್ತಾ ಇಲ್ಲ. ಪ್ರಾಕ್ಟೀಸ್ ಮಾಡ್ತಿದಾರಾ ಇಲ್ಲ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಇಲ್ಲ. ಇನ್ನು ಅವರು ಇಂಜುರಿಯಿಂದ ಹೊರಗೆ ಬಂದಿದಾರಾ, ರಿಕವರಿ ಆಗಿದಾರಾ ಅನ್ನೋದ್ರ ಬಗ್ಗೆನೂ ಸಹ ಅಪ್ಡೇಟ್ ಇಲ್ಲ. ಹಾಗೇನಾದ್ರೂ Tim David ಆಡ್ಲಿಲ್ಲ ಅಂದ್ರೆ RCBಗೆ ಏನಾಗುತ್ತೆ, ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಇನ್ನು ಅಕಸ್ಮಾತ್ ಏನಾದ್ರೆ Tim David ಇಂಜುರಿ ಆಗಿ ಪ್ಲೇಯಿಂಗ್ 11 ಆಡ್ಲಿಲ್ಲ ಅಂತ ಹೇಳಿದ್ರೆ ಬೆಥೆಲ್ ಬದಲಿಗೆ ಬಂದಿರುವಂತಹ ಟಿಮ್ ಸೈಫರ್ಟ್ ಅವ್ರನ್ನೇನಾರ ಆಡಿಸ್ತಾರ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಯಾಕಂತ ಹೇಳಿದ್ರೆ ಲಿಯಾಮ್ ಲಿವಿಂಗ್ ಸ್ಟೋನ್ ಫಾರ್ಮ್ ಅಲ್ಲಿ ಇಲ್ಲ, ಈಗಾಗಲೇ 7 ಮ್ಯಾಚ್ ಆಡಿದ್ದಾರೆ, 87 ರನ್ ಮಾತ್ರ ಹೊಡೆದಿರೋದು. ಬೌಲಿಂಗ್ ನಲ್ಲೂ ಅಂತಹ ಏನು ಇಂಪ್ಯಾಕ್ಟ್ ಮಾಡಿಲ್ಲ. ಹಾಗಾಗಿ ಬೌಲಿಂಗ್ ವಿಚಾರಕ್ಕೆ Tim David ಅನ್ನು ಏನ್ ಬೌಲಿಂಗ್ ಆಡಿಸ್ತಿರ್ಲಿಲ್ಲ. ಅಲ್ಲೊಂದು ಬ್ಯಾಟಿಂಗ್ ಸ್ಟ್ರೆಂತ್ ಇರ್ಲಿ ಅಂತ ಹೇಳ್ಬಿಟ್ಟು ಏನಾದ್ರೆ ಟಿಮ್ ಸೆಫರ್ಟ್ ಅವ್ರನ್ನ ಆಡಿಸ್ತಾರ ಅನ್ನೋ ಒಂದು ಪ್ರಶ್ನೆ ಕೂಡ ಬರುತ್ತೆ. ಸದ್ಯ ಟಿಮ್ ಸೆಫರ್ಟ್ ಅವರು 200ರ ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟಿಂಗ್ ಆಡಿದ್ದಾರೆ.
9 ಮ್ಯಾಚ್ ಏನೋ T20 match ಆಡಿದ್ದಾರೆ. ಅದ್ರಲ್ಲಿ ಒಳ್ಳೆ ಅದ್ಭುತ ರೆಕಾರ್ಡ್ ಇದೆ. ಹಾಗಾಗಿ ಅವ್ರನ್ನೇನಾರು ಆಡಿಸ್ತಾರ, ಇಲ್ಲ Tim David ಅವರೇ ರಿಕವರಿ ಆಗಿದಾರ ಅನ್ನೋ ಪ್ರಶ್ನೆ ಕೂಡ ಇದೆ. ನೋಡೋಣ ಏನಾಗುತ್ತೆ ಅನ್ನೋ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಇವತ್ತಿನ ಮ್ಯಾಚ್ ಪ್ರಮುಖವಾಗಿದೆ. ಟಾಪ್ 2 ಅಲ್ಲಿ ಹೋಗಿ RCB ಕೂರೋದಕ್ಕೆ ಟಾಪ್ 2 ಅಲ್ಲಿ ಕೂರ್ಬೇಕು. ಯಾಕಂತ ಹೇಳಿದ್ರೆ ಈಗ ಹಿಂದೆ ರಜತ್ ಪಾಟಿದಾರ್ ಕೂಡ ಹೇಳ್ತಿದ್ರು, ನಾವು ನಮ್ಮ ಒಂದು ಗುರಿ ಇರೋದು ಟಾಪ್ 2 ಅಲ್ಲಿ ಹೋಗಿ ಇರೋದು ಪಾಯಿಂಟ್ ಟೇಬಲ್ ಅಲ್ಲಿ ಅಂತೇಳಿ. ಇನ್ನು ಪ್ರಾಕ್ಟೀಸ್ ಸೆಷನ್ ಅಲ್ಲಿ ನಮ್ಮ ದಿನೇಶ್ ಕಾರ್ತಿಕ್ ಕೂಡ ಹೇಳಿದ್ರು, SRH ವಿರುದ್ಧದ ಮ್ಯಾಚ್ ಅಲ್ಲಿ SRH ಅವರ ಒಂದು ಅದ್ಭುತವಾದ ಆಟವನ್ನು ಆಡಿದ್ರು, ನಮಗೆ ಸೋಲಾಗಿದೆ, ಆದ್ರೆ ನಮ್ಮ ಇನ್ನೂ ಫೋಕಸ್ ಇರುವಂತದ್ದು ಟಾಪ್ 2 ಅಲ್ಲಿ ಇರುವಂತದ್ದು. ಆ ಟಾಪ್ 2ಗೆ ಏನು ಆಟ ಆಡ್ಬೇಕು ಆ ಆಟವನ್ನ ನಾವು LSG ವಿರುದ್ಧ ಆಡ್ತೀವಿ ಅನ್ನೋ ಒಂದು ಮಾತನ್ನು ಕೂಡ ದಿನೇಶ್ ಕಾರ್ತಿಕ್ ಅವರು ಹೇಳಿದ್ದಾರೆ. ನೋಡೋಣ ಇವತ್ತಿನ ಮ್ಯಾಚ್ ಅಲ್ಲಿ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಹಾಗಾದ್ರೆ ನಿಮ್ ಪ್ರಕಾರ ಇವತ್ತಿನ LSG ವಿರುದ್ಧದ ಮ್ಯಾಚ್ ಅಲ್ಲಿ RCB ಪ್ರದರ್ಶನ ಯಾವ ರೀತಿ ಇರುತ್ತೆ? ಒಂದು ವೇಳೆ RCBಗೆ Tim David ಅವರು ಅಲಭ್ಯರಾದ್ರೆ ಅವ್ರ ಬದಲಿಗೆ ಯಾರನ್ನ ಆಡಿಸ್ಬೇಕು? ಟಿಮ್ ಸೈಫರ್ಟ್ ಅವ್ರನ್ನ ಆಡಿಸ್ಬೇಕಾ ಅಥವಾ ಲಿಯಾಮ್ ಲಿವಿಂಗ್ ಸ್ಟೋನ್ ಅವ್ರನ್ನ ಆಡಿಸ್ಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.